ಹಾಯ್ ವೀಕ್ಷಕರೇ, ಇವತ್ತಿನ ನನ್ನ ರೆಸಿಪಿ ಪತ್ರೊಡೆ. ಸೊ ಎಲ್ಲರಿಗೂ ಫೇವ್ರೇಟ್ ಆದ ರೆಸಿಪಿ. ಆಷಾಢ ತಿಂಗಳಲ್ಲಿ ಒಮ್ಮೆನಾದರೂ ಪತ್ರೊಡೆ ಮಾಡಿ ತಿನ್ನಬೇಕಂತ ಹೇಳ್ತಾರೆ. ಸೊ ಆಷಾಢದಲ್ಲಿ ಎಲ್ಲರೂ ಪತ್ರೊಡೆ ಮಾಡ್ತಾರೆ. ಸೊ ನಾನು ಹಾಗೆ ಪತ್ರೊಡೆ ರೆಸಿಪಿನ ನಿಮಗೆ ಹಾಕಿದ್ದೀನಿ. ತುಂಬಾ ಟೇಸ್ಟ್ಫುಲ್ ಆಗಿರುತ್ತೆ ಇದು. ಸೊ ಬನ್ನಿ ನೋಡುವ ಹೇಗೆ ಮಾಡೋದಂತ. ಇಲ್ಲಿ ನಾನು ಮೊದಲು ಬಾಯ್ಲ್ಡ್ ರೈಸ್ ಮತ್ತು ವೈಟ್ ರೈಸ್, ದೋಸೆ ಹಾಕಿದೆಲ್ಲ ಅದು ಮತ್ತು ನಮ್ಮ ಊಟ ಮಾಡೋ ಬಾಯ್ಲ್ಡ್ ರೈಸ್ ಎರಡನ್ನು ಕೂಡ ಒಂದು ಗ್ಲಾಸ್ ಬಾಯ್ಲ್ಡ್ ರೈಸ್ ಆದರೆ ಮುಕ್ಕಾಲು ಕಪ್ನಷ್ಟು ಇದು ವೈಟ್ ರೈಸ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನೆನಿಲಿಕ್ಕೆ ಇಟ್ಕೊಂಡಿದ್ದೆ. ಅಂದರೆ ಫುಲ್ಲು ಒಂದು 4-5 ಅವರ್ಸ್ ಅದು ಚೆಂದ ನೆನಿಬೇಕು. 4-5 ಅವರ್ಸಲ್ಲಿ ನೆನಿಲಿಲ್ಲ ಆದರೆ ಇನ್ನೂ ಜಾಸ್ತಿನೇ ನೆನೆಸ್ಕೊಳ್ಳಿ. ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಅದರೊಟ್ಟಿಗೆ ಒಂದು ಸಣ್ಣ ಪೀಸ್ ಹುಳಿ ಹಾಕ್ಕೊಳ್ತಿದ್ದೇನೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇಲ್ಲಿ ನಾನು ಒಂದು 2 ಬ್ಯಾಡಿಗೆ ಮೆಣಸು ಹಾಕ್ತಾಯಿದ್ದೇನೆ. ಇದೇ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ನೋಡಿ. ನುಣ್ಣಗೆ ರುಬ್ಕೊಂಡ್ಬಿಡಿ ಅದನ್ನು, ತೀರ ತೆಳು ಬೇಡ, ಸ್ವಲ್ಪ ಈ ಅದಕ್ಕೆ ರುಬ್ಕೊಳ್ಳಿ. ಇಲ್ಲಿ ಮಸಾಲೆಗೆ ಯಾಕೆ ಹಾಕಿದೆ ನಾನು ಉಪ್ಪು, ಹುಳಿ, ಖಾರ ಎಲ್ಲ ಅಂದರೆ ಹಾಗೆಯೇ ಸ್ವಲ್ಪ ಫ್ರೈ ಮಾಡುವ ಅಂತ ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಸೊ ಇಲ್ಲಿ ನಾನು ಎಲೆ ತಗೊಂಡಿದ್ದೇನೆ, ಚೆನ್ನಾಗಿ ಒರೆಸ್ಕೊಂಡ್ಬಿಟ್ಟು ಅದನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಉದ್ದುದ್ದಕ್ಕೆ ಕಟ್ ಮಾಡಿದರೆ ಏನಾಗುತ್ತೆ, ಅದು ನಾರು ನಾರು ಟೈಪ್ ಬರುತ್ತೆ, ಲಾಂಗ್ ಬರುತ್ತೆ. ಸೊ ಅದಕ್ಕೆ ಈ ಥರ ಸಣ್ಣ ಸಣ್ಣ ಪೀಸಾಗಿ ಅದನ್ನು ಪೀಸ್ ಮಾಡ್ಕೊಂಡ್ಬಿಟ್ಟು ಇಷ್ಟು ಸಣ್ಣಗೆ ಆಗುತ್ತೆ ನಿಮಗೆ, ಎಷ್ಟು ಚಿಕ್ಕ ಪೀಸ್ ಆಗುತ್ತೆ ಅಷ್ಟು ಚಿಕ್ಕ ಪೀಸಾಗಿ ನೀವು ಕಟ್ ಮಾಡ್ಕೊಳ್ಬೋದು. ಜಾಸ್ತಿ ದಪ್ಪ ಮಾಡಿಕೊಂಡ್ರೂ ಪರವಾಗಿಲ್ಲ, ಅದು ಏನೂ ನಿಮಗೆ ಉಳಿಯೋದಿಲ್ಲ, ಅದು ಕರ್ಗೋಗ್ಬಿಡುತ್ತೆ. ಸೊ ಇಷ್ಟು ಈ ಥರ ನಾನು ಕಟ್ ಮಾಡ್ಕೊಳ್ತಿದ್ದೇನೆ ನೋಡಿ. ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡ್ಬಿಟ್ಟು ನಾವೇನು ಗ್ರೈಂಡ್ರಲ್ಲಿ ಮಿಕ್ಸಿಲಿ ಕಡ್ದಿಟ್ಕೊಂಡಿದ್ವಿ ಆ ಹಿಟ್ಟಿಗೆ ಇದನ್ನು ಎಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ನಾವು ಎಷ್ಟು ಸೊಪ್ಪು ಜಾಸ್ತಿ ಹಾಕ್ತೀವಿ ಅಷ್ಟು ನಮ್ಮ ಪತ್ರೊಡೆಯನ್ನು ಸಾಫ್ಟಾಗಿ ಬರುತ್ತೆ, ಗಟ್ಟಿ ಬರೋದಿಲ್ಲ, ಮೆತ್ತಗೆ ಬರುತ್ತೆ. ಸೊ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ ಈ ಥರ. ಸೊ ಇದೀಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದರಲ್ಲಿ ಎಲ್ಲ ಉಂಟು, ಉಪ್ಪು, ಹುಳಿ, ಖಾರ ಎಲ್ಲ ಫುಲ್ ಟೇಸ್ಟ್ಫುಲ್ಲಾಗಿ ಇದೆ. ಇದೀಗ ಇದಕ್ಕೆ ಮಸಾಲೆ ಅವಶ್ಯಕತೆ ಇಲ್ಲ, ಬಟ್ ಮಸಾಲೆ ಕೂಡ ಹಾಕ್ಬೋದು. ಸೊ ಲೈಟಾಗಿ ಹಾಕಿದ್ದೇನೆ ನಾನು. ಇಲ್ಲಿ ಒಂದು ಎಲೆ ತಗೊಂಡ್ಬಿಟ್ಟು ಈ ಹಿಟ್ಟನ್ನು ನಾನು ಫುಲ್ ಅದರ ಮೇಲೆ ಸ್ಪ್ರೆಡ್ ಮಾಡ್ಕೊಳ್ತಿದ್ದೇನೆ ನೋಡಿ. ಹಾಗೆಯೇ ಕೂಡ ಇಡ್ಲಿ ಕಪ್ನಲ್ಲಿ, ಇಡ್ಲಿ ಕಪ್ ಅಂದರೆ ಇಡ್ಲಿ ಬೇಯಿಸೋ ಪಾತ್ರೆಯಲ್ಲಿ ಒಂದು ಪ್ಲೇಟ್ ಇಟ್ಟುಬಿಟ್ಟು ಎಲ್ಲ ಹಿಟ್ಟನ್ನು ಹಾಕಿಬಿಟ್ಟು ಕೂಡ ಮಾಡ್ಕೊಳ್ಬೋದು. ಸೊ ಈ ಟೈಪ್ನಲ್ಲಿ ಕೂಡ ಮಾಡ್ಕೊಳ್ಬೋದು ನೋಡಿ. ಕ್ಲೀನಾಗಿ ಎಲೆ ತುಂಬ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಬೇಕು.
ನೋಡಿ, ಇದು ಫುಲ್ ಸ್ಪ್ರೆಡ್ ಆದಮೇಲೆ ಒಂದು ಮೂಲೆಯಿಂದ ಕ್ಲೀನಾಗಿ ಫೋಲ್ಡ್ ಮಾಡ್ತಾ ಬರಬೇಕು. ಆಗ ಏನಾಗುತ್ತೆ, ಆದಷ್ಟು ತೆಳುವಾಗಿ ಬರುತ್ತೆ ನಮ್ಮ ಪತ್ರೊಡೆ. ಸೊ ಇದೊಂದು ನಾನು ಫ್ರೈ ಮಾಡಲಿಕ್ಕೆ ಅಂತ ಮಾಡ್ತಾ ಇರೋದು. ನೆಕ್ಸ್ಟ್ ಇದೆಲ್ಲ ನಾನು ಇಷ್ಟು ಸಪ್ಪರ ಮಾಡೋದಿಲ್ಲ, ಅದು ನಾನು ಕಟ್ ಮಾಡಿ ಅದಕ್ಕೆ ಮಸಾಲೆ ಹಾಕ್ತೇನೆ. ಇದು ತುಂಬ ಲೈಟಾಗಿರುತ್ತೆ, ಉಪ್ಪು ಹುಳಿ ಖಾರ ಎಲ್ಲ ಹೇಳ್ಕೊಂಡಿರುತ್ತಲ್ಲ. ಸೊ ಹಾಗೆ ಇದನ್ನೆಲ್ಲ ನಾನು ಇಡ್ಲಿ ಬೇಯಿಸೋ ಪಾತ್ರೆಯಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಂಡಿದ್ದೇನೆ ನೋಡಿ. ಸೊ ಇದು ಬೇಯ್ತಾ ಇರಲಿ, ನಾವೀಗ ಮಸಾಲೆ ರೆಡಿ ಮಾಡುವ. ಇಲ್ಲಿ ನಾನು ಖಾರಕ್ಕೆ ಎಷ್ಟು ಬೇಕಷ್ಟು ಮೆಣಸು ತಗೊಂಡಿದ್ದೇನೆ. ಇಲ್ಲಿ ಸ್ವಲ್ಪ ಕಮ್ಮಿನೇ ಹಾಕಬೇಕು ಮೆಣಸು, ಮೊದಲು ನಾವು ಹಾಕಿದ್ದೆವು ಹಿಟ್ಟಿಗೆ. ಇಲ್ಲಿ ಸ್ವಲ್ಪ ನಾನು ಕಮ್ಮಿನೇ ತಗೊಂಡಿದ್ದೇನೆ, ಇಲ್ಲಾಂದರೆ ಸ್ಪೈಸಿ ಆಗಿಬಿಡುತ್ತೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ. ನೋಡಿ, ಇದು ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದನ್ನು ಫ್ರೈ ಮಾಡ್ಕೊಳ್ಳಿ. ಇಷ್ಟು ಫ್ರೈ ಆದರೆ ಸಾಕಾಗುತ್ತೆ. ಅದನ್ನು ತೆಗೆದುಬಿಟ್ಟು ಅದೇ ಬಾಣಲೆಗೆ ಸ್ವಲ್ಪ ಒಂದು ಹಾಫ್ ಟೀ ಸ್ಪೂನ್ನಷ್ಟು ಕಾಳು ಮೆಣಸು ಹಾಕ್ಕೊಳ್ತೇನೆ. ಆಮೇಲೆ 1 ಟೇಬಲ್ ಸ್ಪೂನ್ನಷ್ಟು ಕೊತ್ತಂಬರಿ ಕಾಳು, ಹಾಫ್ ಟೇಬಲ್ ಸ್ಪೂನ್ನಷ್ಟು ಜೀರಿಗೆ, ಸ್ವಲ್ಪ ಚಿಟಿಕೆಯಷ್ಟು ಮೆಂತ್ಯಕಾಳು ಆ್ಯಡ್ ಮಾಡ್ತಾಯಿದ್ದೇನೆ ಅದಕ್ಕೆ. ಇದನ್ನು ಚೆನ್ನಾಗಿ ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಳಿ. ತೀರಾ ಹೈ ಫ್ಲೇಮ್ ಇಟ್ಬಿಟ್ಟು ಸುಟ್ಟೋಗೋ ಹಾಗೆ ಮಾಡಬೇಡಿ, ಕಹಿ ಬಂದುಬಿಡುತ್ತೆ. ಸೊ ಲೋ ಫ್ಲೇಮ್ನಲ್ಲೇ ಹುರ್ಕೊಳ್ಬೇಕು. ಇದಕ್ಕೊಂದು ಸಣ್ಣ ಪೀಸು ನಾನು ದಾಲ್ಚಿನ್ನಿ ಅಂದರೆ ಚಕ್ಕೆನ ಆ್ಯಡ್ ಮಾಡ್ತಿದ್ದೇನೆ. ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಒಂದು ಸಣ್ಣ ಈರುಳ್ಳಿ, ಒಂದು 4-5 ಎಸಳು ಬೆಳ್ಳುಳ್ಳಿ, ಅದಕ್ಕೆ ಸ್ವಲ್ಪ ಅರಿಶಿನ, ಮತ್ತು ಇಲ್ಲಿ ನಾನು ಹುಳಿ ಮೊದಲೇ ಹಾಕಿರೋದ್ರಿಂದ ಇಲ್ಲಿ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಹುಳಿ ಹಾಕ್ತಿದ್ದೇನೆ. ಮತ್ತು ತುರಿದಿರೋ ತೆಂಗಿನಕಾಯಿ ಇದನ್ನು ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ನಾನೇನು ಬೇಯಿಸ್ಕೊಂಡಿದ್ದೆ ನೋಡಿ ಪತ್ರೊಡೆ, ಅದು ಚೆನ್ನಾಗಿ ಬೆಂದಿದೆ ನೋಡಿ, ಈ ಥರ ಬಂದಿದೆ. ಸುತ್ತಿಟ್ಕೊಂಡಿದ್ವಲ್ಲ ಫುಲ್ಲೆಲ್ಲ ಬೆಂದ್ಬಿಟ್ಟಿದೆ. ಇದು ಬೆಂದ ಮೇಲೆ ನಿಮಗೆ ಏನು ತುರಿಸೋದಿಲ್ಲ, ಏನಿಲ್ಲ, ಹಾಗೇ ತಿನ್ಬೋದು. ಸೊ ಇಲ್ಲಿ ನಾನು ಇದಕ್ಕೆ ಮಸಾಲೆನ ಆ್ಯಡ್ ಮಾಡಿದ್ದೇನೆ, ಹಾಗೇ ತಿನ್ಬೋದು. ಯಾವುದೇ ರೀತಿ ನಿಮಗೆ ಸಣ್ಣ ಮಕ್ಕಳಿಗೆಲ್ಲ ಹಾಗೇ ಕೊಡ್ಬೋದು. ನಾನಿಲ್ಲಿ ಮಸಾಲೆ ಹಾಕ್ತಿದ್ದೇನೆ ಅಂದರೆ ಆ ಮಸಾಲೆ ಟೇಸ್ಟೇ ಬೇರೆ. ಆ ಮಸಾಲೆ ಹಾಕಿಬಿಟ್ಟು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಮಸಾಲೆನ ಆ್ಯಡ್ ಮಾಡ್ತಿದ್ದೇನೆ. ಯಾವಾಗಲೂ ಈ ಥರ ಪೀಸ್ನ ನಮಗೆ ಫ್ರೈ ಮಾಡಿಬಿಟ್ಟು ತಿನ್ನಲಿಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಇಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಸಪೂರದು ರೋಲ್ ಇದೆಯಲ್ಲ, ಅದನ್ನು ನಾನು ಈ ಥರ ರೌಂಡ್ ರೌಂಡ್ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ನನಗೆ ಫ್ರೈ ಮಾಡಲಿಕ್ಕೆ. ಇದಕ್ಕೆ ಏನು ಹಾಕಬೇಕಂತಿಲ್ಲ, ಫ್ರೈ ಮಾಡಿಕೊಂಡ್ರೆ ಆಯಿತು. ಆಮೇಲೆ ಇಲ್ಲಿ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಒಂದು ಹೆಚ್ಚಿರೋ ನೀರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೇನೆ.
ಆಷಾಢದಲ್ಲಿ ತಜಂಕು, ಸೇವು ಮತ್ತು ಹೀಗೆ ಪತ್ರೊಡೆ ಇದೆಲ್ಲ ಮಾಡಿ ತಿಂತೇವೆ. ಯಾಕಂದರೆ ಮಳೆಗೆ ಸ್ವಲ್ಪ ನಮಗೆ ಮೈ ಬೆಚ್ಚಗಿರಲಿ. ಸೊ ಹೀಟಿನ ಪದಾರ್ಥ ಸ್ವಲ್ಪ ತಿಂದರೆ, ಅಂದರೆ ಮನೆಯಲ್ಲೇ ಸಿಗುವಂತಹ, ಈಗ ಟೌನಲ್ಲಿ ಸಿಗೋದಿಲ್ಲ, ಹಳ್ಳಿಯಲ್ಲೆಲ್ಲ ಮನೆಯಲ್ಲೇ ಸಿಗುವಂತಹ ಐಟಮಲ್ಲಿ ಏನೆಲ್ಲ ಒಳ್ಳೊಳ್ಳೆ ರುಚಿಯಾಗಿ ತಿಂಡಿನ ಮಾಡಿಕೊಂಡು ತಿನ್ಬೋದಂತ. ಸೊ ಯಾರು ಮಾಡೋದಿಲ್ಲ ಅಂತೇಳಿ ಹೇಳಿದರೆ ಪೂರ್ವಿಕರು, ಆಷಾಢದಲ್ಲಿ ತಿನ್ನಬೇಕು, ತುಂಬ ಒಳ್ಳೆಯದು ಅಂತ. ಸೊ ಅದನ್ನೇ ನಾವು ಫಾಲೋ ಮಾಡ್ಕೊಂಡು ಕೂಡ ಬರ್ತಿದ್ದೇವೆ. ಇದು ಸ್ವಲ್ಪ ಬ್ರೌನ್ ಕಲರಿಗೆ ಬರುವ ತನಕ ಫ್ರೈ ಮಾಡಬೇಕು ನೋಡಿ. ಸ್ವಲ್ಪ ಅದೆಲ್ಲ ಫ್ರೈ ಆಗಬೇಕು ಆನಿಯನ್. ಅದು ಫ್ರೈ ಆದ ನಂತರ ನಾವೇನು ರುಬ್ಬಿಟ್ಕೊಂಡಿದ್ವಿ ಆ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ತಿದ್ದೇನೆ. ಬಿಸಿ ಬಿಸಿ ಎಲ್ಲ ಸ್ವಲ್ಪ ಇರ್ತದೆ, ಸೊ ಅದನ್ನು ತಿರುಗಿಸ್ತಾನೆ ಇರಬೇಕು. ಆಮೇಲೆ ಸ್ವಲ್ಪ ಅದಕ್ಕೆ ಎಷ್ಟು ಹದಕ್ಕೆ ಬೇಕು ಅಷ್ಟು ಅದಕ್ಕೆ ನೀರನ್ನ ಬೆರೆಸ್ಕೊಳ್ಳಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ತೀರ ದಪ್ಪನೂ ಇಡಬಾರ್ದು ಇದು ಮಸಾಲೆ, ತೀರ ತೆಳು ಕೂಡ ಇಡಬಾರ್ದು. ಇದಕ್ಕೆ ನಾವೇನು ಕಟ್ ಮಾಡಿಬಿಟ್ಟು ಇಟ್ಕೊಂಡಿದ್ವಿ ಪತ್ರೊಡೆ ಪೀಸಸ್, ಅದನ್ನೆಲ್ಲ ಅದಕ್ಕೆ ಹಾಕಬೇಕು. ಇದು ಆ ಮಸಾಲೆನ ಫುಲ್ ಹೀರ್ಕೊಂಡ್ಬಿಟ್ಟು ತುಂಬಾ ಚೆನ್ನಾಗಾಗುತ್ತೆ ಇದು. ಸೊ ಯೂಶ್ವಲಿ ಎಲ್ಲರ ಮನೆಯಲ್ಲಿ ಮಾಡ್ತೀವಿ ಇದನ್ನು. ಈ ಸಿಟಿಯಲ್ಲಿರೋರಿಗೆ ಮಾತ್ರ ಸ್ವಲ್ಪ ಪತ್ರೊಡೆ ಎಲೆ ಸಿಗೋದಿಲ್ಲ, ಮಾಡಲಿಕ್ಕೆ ಸ್ವಲ್ಪ ಕಷ್ಟ. ಸೊ ಹಳ್ಳಿ ಸೈಡಲ್ಲಿ ಎಲ್ಲರೂ ಈ ಪತ್ರೊಡೆನ ಮಾಡ್ತಾರೆ, ಅಷ್ಟು ಟೇಸ್ಟ್ಫುಲ್ಲಾಗಿರುತ್ತೆ ಇದು. ಸೊ ನಾನು ಆಟಿಯಲ್ಲಿ ಆಷಾಢದಲ್ಲಿ ಒಮ್ಮೆ ಅಲ್ಲ, ಒಂದು 2-3 ಸಲ ಮಾಡ್ತೇನೆ. ಸೊ ನನಗೆ ಇದು ಫೇವ್ರೆಟ್ ಡಿಶ್ ಕೂಡ. ಇದು ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ ನಮ್ಮ ಪತ್ರೊಡೆ ರೆಡಿ ಆಗೋಯ್ತು. ಸೊ ಅರ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ, ಲಂಚಿಗೆ, ಡಿನ್ನರ್ಗೆ ಯಾವಾಗ ಬೇಕಾದರೂ ಇದನ್ನು ಸರ್ವ್ ಮಾಡ್ಕೊಂಡು ತಿನ್ಬೋದು. ತುಂಬಾ ಟೇಸ್ಟ್ಫುಲ್ಲಾಗಿರುತ್ತೆ ಇದು. ಗ್ರೇವಿ ಜೊತೆಗೆ, ಗ್ರೇವಿ ಕೂಡ ಲೈಟ್ ಸ್ಪೈಸಿ ಎಲ್ಲ ಏನಿರೋದಿಲ್ಲ, ತುಂಬಾ ಟೇಸ್ಟ್ಫುಲ್ಲಾಗಿರುತ್ತೆ. ಸೊ ನೀವು ಕೂಡ ಮಾಡಿಕೊಂಡು ಮನೆಯಲ್ಲಿ ತಿನ್ನಿ, ಹೇಗೆ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ನಾನೇನು ಸಪ್ರೇಟ್ ಇಟ್ಕೊಂಡಿದ್ದಲ್ಲ, ಅದನ್ನು ನಾನು ಜಸ್ಟ್ ಫ್ರೈ ಮಾಡ್ಕೊಂಡಿದ್ದೇನೆ. ಒಂದು ಗೀ ಕೂಡ ಹಾಕ್ಬೋದು, ಇಲ್ಲ ಆಯಿಲ್ ಕೂಡ ಹಾಕ್ಬೋದು ನೋಡಿ. ಜಸ್ಟ್ ಫ್ರೈ ಮಾಡ್ಕೊಂಡಿದ್ದೇನೆ, ಅದು ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಅದು. ಹಾಗೆ ಇವತ್ತಿನ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಮೀಟ್ ಮಾಡ್ತೇನೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನನ್ನ ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿದ ಎಲ್ಲ ವೀಕ್ಷಕರಿಗೂ thank you so much.